ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಯಾರ್ ಈ ವರುಣ್ ಆರಾಧ್ಯ? ಬೃಂದಾವನದ ಹೊಸ ಹೀರೋ ಆದ ಆಟೋ ಡ್ರೈವರ್ ಅವರ ಪುತ್ರ, ಟಿಕ್ಟಾಕ್ ಸ್ಟಾರ್ ಮತ್ತು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಹೊಸ ಧಾರಾವಾಹಿ ಬೃಂದಾವನ, ಇದಕ್ಕೆ ವರುಣ್ ಆರಾಧ್ಯ ಅವರು ಆಯ್ಕೆಯಾಗಿದ್ದಾರೆ ಮತ್ತು ಹೀರೋ ಚೇಂಜ್ ಆಗಿದ್ದಾರೆ. ಬೃಂದಾವನ ಸೀರಿಯಲ್ನಲ್ಲಿ ನಾಯಕ ಆಕಾಶ್ ಪಾತ್ರವನ್ನು ವಿಶ್ವನಾಥ್ ಹಾವೇರಿ ಅವರು ನಿರ್ವಹಿಸುತ್ತಿದ್ದರು. ಇದೀಗ ವಿಶ್ವನಾಥ್ ಹಾವೇರಿ ಅವರ ಜಾಗಕ್ಕೆ ರೀಲ್ ಸ್ಟಾರ್ ಮತ್ತು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ವರುಣ್ ಆರಾಧ್ಯ ಅವರು ಬಂದಿದ್ದಾರೆ. ಈ ವರುಣ್ ಆರಾಧ್ಯ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸರ್ ಆಗಿದ್ದಾರೆ. ವರುಣ್ ಆರಾಧ್ಯ ಟಿಕ್ ಟಾಕ್ ಹಾಗೂ ಇನ್ಸ್ಟಾಗ್ರಾಮ್ ರೀಲ್ಸ್ ಮುಖಾಂತರ ವರುಣ್ ಆರಾಧ್ಯ ಅವರು ಗುರುತಿಸಿಕೊಂಡಿದ್ದಾರೆ. ತಮ್ಮದೇ ಆದ YouTube ಚಾನೆಲ್ ಮುಖಾಂತರ ವಿಡಿಯೋಸ್ ಕೂಡ ಮಾಡುತ್ತಿರುತ್ತಾರೆ ವರುಣ್ ಆರಾಧ್ಯ ಅವರು. ಮತ್ತು ಒಬ್ಬ ಆಟೋ ಡ್ರೈವರ್ ಅವರ ಪುತ್ರ ಆಗಿದ್ದಾರೆ. 9ನೇ ಕ್ಲಾಸ್ ಓದುವಾಗಿನಿಂದಲೂ ವರುಣ್ ಆರಾಧ್ಯ ಅವರು ಆಟೋ ಓಡಿಸುತ್ತಿದ್ದಾರೆ ಮತ್ತು ತಂದೆ ಅವರು ತೀರಿಕೊಂಡಿದ್ದಾರೆ. ವರುಣ್ ಆರಾಧ್ಯ ತಂದೆ ಆಟೋ ಓಡಿಸುತ್ತಿದ್ದರು. ಕೋವಿಡ್ನಿಂದಾಗಿ ವರುಣ್ ಆರಾಧ್ಯ ಅವರ ತಂದೆ ನಿಧಾನವಾಗಿದ್ದಾರೆ ಮತ್ತು ಬೈಕ್ ಖರೀದಿಸಿದ್ದಾರೆ. ಶ್ರಮದಿಂದ ಜೀವನದಲ್ಲಿ ಮೇಲೆ ಬರುತ್ತಿರುವ ವರುಣ್ ಆರಾಧ್ಯ ಇದೀಗ ಸ್ವಂತ ಕಾರು, ಬೈಕ್ ಖರೀದಿಸಿದ್ದಾರೆ. ಅಪಾರ್ಟ್ಮೆಂಟ್ನಲ್ಲಿ ಮನೆಯನ್ನು ಲೀಸ್ಗೆ ಪಡೆದಿದ್ದಾರೆ. ಶೂಟಿಂಗ್ನಲ್ಲಿ ಬ್ಯುಸಿಯಾಗಿರುವುದರಿಂದ ಆಟೋವನ್ನು ಬಾಡಿಗೆಗೆ ನೀಡಿದ್ದಾರೆ ಎಂದಿದ್ದಾರೆ ವರುಣ್ ಆರಾಧ್ಯ. ಅಕ್ಕನ ಮದುವೆ ಮಾಡಿದ್ದಾರೆ. ಅಕ್ಕ ಚೈತ್ರ ಆರಾಧ್ಯ ಮದುವೆ ಮಾಡಿದ್ದಾರೆ ವರುಣ್ ಆರಾಧ್ಯ. ಚೈತ್ರ ಆರಾಧ್ಯ ಈಗ ಒಂದು ಮಗುವಿನ ತಾಯಿಯಾಗಿದ್ದಾರೆ. ಮತ್ತು ಬಟ್ಟೆ ಮುಂಚೆ ಒಂದೇ ಬಟ್ಟೆಯಲ್ಲಿ ರೀಲ್ಸ್ ಮಾಡುತ್ತಿದ್ದೆ, ಹೆಚ್ಚು ಬಟ್ಟೆ ಇರಲಿಲ್ಲ. ಈಗ ಅಪ್ಪನ ಆಶೀರ್ವಾದದಿಂದ ಎಲ್ಲವೂ ಚೆನ್ನಾಗಿದೆ ಎಂದಿದ್ದಾರೆ ವರುಣ್ ಆರಾಧ್ಯ. ವರುಣ್ ಆರಾಧ್ಯಗೆ ಆಕ್ಟಿಂಗ್ ಅಂದ್ರೆ ಇಷ್ಟವಂತೆ. 1000 ರೂಪಾಯಿಗೆ ಸ್ವರ್ಗ ಮುಂತಾದ ಶಾರ್ಟ್ ಫಿಲ್ಮ್ಗಳಲ್ಲಿ, ವೆಬ್ ಸೀರೀಸ್ಗಳಲ್ಲಿ ವರುಣ್ ಆರಾಧ್ಯ ಅವರು ನಟಿಸಿದ್ದಾರೆ. ವರ್ಷ ಕಾವೇರಿ ಹಾಗೂ ವರುಣ್ ಆರಾಧ್ಯ ಪರಸ್ಪರ ಪ್ರೀತಿಸುತ್ತಿದ್ದರು. ಇತ್ತೀಚೆಗಷ್ಟೇ ಇವರಿಬ್ಬರ ಬ್ರೇಕಪ್ ಆಗಿದೆ ಎನ್ನಲಾಗಿದೆ. ಬೃಂದಾವನ ಸೀರಿಯಲ್ ಹೀರೋ ಆಗಿರುವ ವರುಣ್ ಆರಾಧ್ಯಗೆ ವರ್ಷ ಕಾವೇರಿ ಅವರು ಶುಭ ಹಾರೈಸಿದ್ದಾರೆ. ದೊಡ್ಡ ಅವಕಾಶ ಸಿಕ್ಕಿದೆ. ಶಾರ್ಟ್ ಫಿಲಿಂ, ವೆಬ್ ಸೀರೀಸ್, ರೀಲ್ಸ್ನಲ್ಲಿ ತಮ್ಮ ನಟನೆಯ ಪ್ರತಿಭೆ ತೋರಿಸಿದ್ದ ವರುಣ್ ಆರಾಧ್ಯಗೆ ಇದೀಗ ಬೃಂದಾವನ ಸೀರಿಯಲ್ ಮುಖಾಂತರ ದೊಡ್ಡ ಅವಕಾಶವೇ ಲಭಿಸಿದಂತಾಗಿದೆ. ಓಕೆ ಸ್ನೇಹಿತರೆ, ಇದನ್ನು ಅವರು ಸದುಪಯೋಗ ಪಡಿಸಿಕೊಳ್ಳುತ್ತಾರೆ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. ಇದು ಇವತ್ತಿನ ಒಂದು ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ ಮತ್ತು ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಗೆಳೆಯರೇ.